ಇವತ್ತು ಹೇಳ್ಯಾರ ಸರ್.
ಈಗಾಗಲೇ ನಾಲ್ಕುನೂರು ಕೋಟಿ ರೂಪಾಯಿ ಹಾಕ್ಯಾರ ನೀರಾಗ.
ಹಾಂ
ಇವ್ರೇನು ಬರೀ ಜಾತಿ ಗಣತಿ ಒಳಗನೆ ಈ ಸರ್ಕಾರ ತನ್ನ ಅವಧಿ ಮುಗಿಸಂಗ್ ಕಾಣಿಸ್ತದೆ ನೋಡ್ರಿ. ಇವತ್ತ ಯಾವ ಸಮಾಜನೇ ಇಲ್ಲ. ಇವತ್ತ lingayat ಕ್ರಿಶ್ಚಿಯನ್ ಯಾರು ಅದಾರ, ಕುರುಬ ಕ್ರಿಶ್ಚಿಯನ್ ಎಲ್ಲಿ ಅದಾರ? ಇಂಥ ಸಮುದಾಯಗಳ ಹೆಸರೇನು ಹೇಳ್ಯಾರಲ್ಲ, ಇವ್ರದ್ದು ಒಟ್ಟಾರೆ ಸಮಸ್ತ ಹಿಂದೂ ಸಮಾಜ ಒಡಿಬೇಕನ್ನುವಂಥದ್ದು. ನಮ್ಮ ಹಿಂದೂ ಸಮಾಜ ಕಡಿಮೆ, ಅಲ್ಪ ಅಲ್ಪಸಂಖ್ಯಾತರು ಅವ್ರು ಹೆಚ್ಚದಾರ ಅಂತೇಳಿ ಒಂದು ವ್ಯವಸ್ಥಿತವಾದ ಸಂಚು ಇವತ್ತು ಕಾಂಗ್ರೆಸ್ ಕೇಂದ್ರ ವರಿಷ್ಠ ಮಂಡಳಿಯಿಂದ ನಡೆದದೆ. ಅದಕ್ಕೆ ಯಾರೂ ಉಪ್ಪು ಹಾಕೋದಿಲ್ಲ, ಎಲ್ಲ ಜನ ಜಾಗೃತ ಆಗ್ಯಾರ. ಇವ್ರು ಏನು ಮಾಡಿದ್ರು ಸಹ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇವ್ರ ಅಧಿಕಾರಕ್ಕೆ ಬರೋದಿಲ್ಲ.
ಸರ್, ಈಗ ಹುಬ್ಬಳ್ಳಿ ಏಕತಾ ಸ- ಏಕತಾ ಸಮಾವೇಶದಾಗ ಸರ, ಆ, ಜಾತಿ ಏನ್ ಕಾಲಮ್ ಐತಿಲ್ಲ, ಅಲ್ಲಿ ನೀವು ವೀರಶೈವ lingayat ಅಂತ ಬರ್ಸ್ರಿ. ಧರ್ಮದ ಅಂತ ಬಂದಾಗ ಜನರ ವಿವೇಚನೆಗೆ ಬಿಟ್ಟಿದ್ದಾರೆ ಸರ.
ಯಾರು
ಆ ಏಕತಾ ಸಮಾವೇಶದಾಗ ಸರ, ಏಕತಾ ಸಮಾವೇಶ ಐತಲ್ಲ ಸರ,
ಸರ್, ಈಗ ನಿನ್ನೆ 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 ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ವೀರಶೈವ ಒಂದು ಕಾರ್ಯಕ್ರಮ ಆಯ್ತು.
ನಿನ್ನೆ ನಡೆದಂತ ಹುಬ್ಳಿ
ಅಲ್ಲಿ ವೀರಶೈವ lingayat ಅಂತ ಹೇಳಿ ಧರ್ಮದಾಗ ಬರ್ಸ್ರಿ, ಹಿಂದೂ ಅಂತ ಹೇಳಿ ಬರ್ಸ್ಬೇಡ್ರಿ.
ಆ ಹಿಂದೂ ವಿವೇಚನೆ ಜನರಿಗೆ ಬಿಟ್ಟಿದ್ದಾರೆ.
ಎಲ್ಲಿಯವರೆಗೆ ವೀರಶೈವ lingayat dharma ಅಂತೇಳಿ ಕೇಂದ್ರ ಸರ್ಕಾರ ಅಧಿಕೃತವಾದಂಥ ಘೋಷಣೆ ಮಾಡೋದಿಲ್ಲ, ಅಲ್ಲಿವರೆಗೆ ವೀರಶೈವ lingayat ಬರ್ಸಿದ್ರೆ ಏನೂ ಅರ್ಥ ಇಲ್ಲ. ಕೆಲವೊಂದು ಮೂರ್ಖರು ಉದ್ದೇಶಪೂರ್ವಕವಾಗಿ ವೀರ lingayat ಸಮುದಾಯವನ್ನ ವೀರಶೈವ ಸಮುದಾಯ ತಪ್ಪಾದಿ ಕೇಳಿಲಕತ್ತಾರ. ಯಾವಾಗಲೂ ಧರ್ಮ ಅಂದಲ್ಲಿ ಹಿಂದೂನೇ ಬರ್ಸ್ಬೇಕು, ಜಾತಿ ಅಂದಲ್ಲಿ ಲಿಂಗಾಯತರ ಬರ್ಸ್ರಿ, ವೀರಶೈವರ ಬರ್ಸ್ರಿ, ನಿಮ್ಮ ಉಪಜಾತಿ ಏನಿದೆ ಅದನ್ನು ಬರ್ಸ್ರಿ. ನಾಳೆ ಸರ್ಕಾರಿ ಯಾವುದೇ ಒಂದು ಇದ್ರಾಗ ರಿಸರ್ವೇಶನ್ದಾಗ ಆ lingayat ವೀರಶೈವ ಅನ್ನೋದೇ ಇಲ್ಲ. ಆರೇ ಧರ್ಮಗಳಿಗೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ನೀವು ಧರ್ಮ ಅಂತ ಹೇಳಿ ಡಿಕ್ಲೇರ್ ಆಗ್ಲಾರಂಥದ್ದನ್ನ ಸೇರಿಸಿ ಇವರು ಮುಂದಿನ ನಮ್ಮ ಭವಿಷ್ಯದ ನಮ್ಮ ಮಕ್ಕಳು ಕೊಲೆ ಮಾಡ್ಲಕತ್ತಾರಟೆ ತಮ್ಮ ಸ್ವಾರ್ಥಕ್ಕೆ. ಬಸವಣ್ಣ ಎಲ್ಲಿ lingayat dharma ಮಾಡೇ ಇಲ್ಲ ಬಸವಣ್ಣ, ಇವ್ರು ತಯಾರು ಮಾಡ್ಕೊಂಡಾರ ಇವ್ರು ಕೆಲವೊಂದು ಕಂಪನಿಗಳು. ಬಸವಣ್ಣವ್ರದ್ದು ಬರೇ ಹಿಂದೂ ಸಮಾಜದಲ್ಲಿರುವ ಮೂಢನಂಬಿಕೆಗಳ ವಿರುದ್ಧ ಹೋರಾಡ್ಯಾರ ಹೊರತು ಅವ್ರ ಧರ್ಮ ಸ್ಥಾಪ ಸ್ಥಾಪನೆನೇ ಮಾಡಿಲ್ಲ.
ಸರ್, ಈಗ ನಿನ್ನೆ ಸರ್ ನಿನ್ನೆ
lingayat ಮಠಾಧಿಪತಿಗಳ ಒಕ್ಕೂಟದವ್ರು ಹೇಳಿರಲ್ಲ, ವೀರಶೈವ ಬರ್ಸ್ಬೇಡ್ರಿ, ಹಿಂದೂ ಬರ್ಸ್ಬೇಡ್ರಿ, lingayat ಬರ್ಸಂತ ಅವ್ರ ಪ್ರೆಸ್ ಮೀಟ್ ಮಾಡಿದಾರೆ.
ಯಾರೇ ನೀವು ಪತ್ರಕರ್ತರು?
ಮಠಾಧಿಪತಿಗಳ ಒಕ್ಕೂಟ
ಯಾರು ಪತ್ರಕರ್ತ?
lingayat ನಾಗನಗೌಡ ಪಾಟೀಲ್ ಅಂತ.
ಪತ್ರಕರ್ತರ ಅಟ್ಟೆಗೆ ಉತ್ತರ ಕೊಡ್ತೀನಿ ನಿಮ್ಗೆ.
ಸರ್ ಯತ್ನಾಳ್ ಸರ್,
ಸರ
ಇವತ್ತು ಟು ಎ ಮೀಸಲಾತಿ ಒಳಗ ಜಾಗೃತ ಸಭೆಯಲ್ಲಿ ಭಾಗಿಯಾಗಿದ್ರಿ, ಮುಂದಿನ ರೂಪರೇಷೆಗಳು ತಮ್ಮ ನೇತೃತ್ವದಲ್ಲಿ ಯಾವ ರೀತಿ ಇರ್ತಾವಂತ ಸರ್?
ಸರ್, ಈಗ ಒಕ್ಕಲಿಗೆ ಸರ್.
ಈಗ ನೋಡ್ರಿ, ಈಗ ಈ ಹೋರಾಟ ನಿರಂತರ. ಈಗ ಸುಪ್ರೀಂ ಕೋರ್ಟ್ನಾಗ ನಡೆದೈತೆ ಟೂ ಸಿ ಮತ್ತು ಟೂ ಡಿ ಅನ್ನ ಪುರಸ್ಕಾರ ಮಾಡ್ಬೇಕಾಗೈತಿ. ಈಗಾಗಲೇ ಏನು ಸಿದ್ದರಾಮಯ್ಯನವರು ಕೆಲವೊಂದು ರಾಜ್ಯದ ಮುಸ್ಲಿಮರು ಏನು ರಿಸರ್ವೇಶನ್ ಕೊಟ್ಟಾರೋ ಅದು ರದ್ದಾಗ್ತದೆ. ನಮ್ಮ ಉಳಿದ ಸಮಾಜಗಳಿಗೆ ಏನು ಮೀಸಲಾತಿ ಸಿಗುದು ಸಿಗ್ತೈತೆ.
ಸರ್ ಯತ್ನಾಳ್ ಸರ್, ನಿನ್ನೆ ಕಾಶ್ಯಪ್ನವ್ರು ನೇರವಾಗಿ ಏನ್ ಹೇಳ್ತಾರ, ನಾವೆಲ್ಲ ಹಿಂದೂ, ನಾವು ವೀರಶೈವ ಲಿಂಗಾಯತರು ಎಲ್ಲಾ ಜಾತಿಗಳು ನಾವು ಒಗ್ಗಟ್ಟು ಪ್ರದರ್ಶನ ಮಾಡ್ಬೇಕು, ಒಬ್ಬರೇ ಇರ್ಬೇಕು. ಕೆಲವೊಬ್ರು ಜಾತಿ ಒಡೆಯುವಂತ ಕೆಲಸ ಮಾಡತ್ತಾರ, ಬೆಳಗಾವದಾಗ ಸಮಾವೇಶ ಮಾಡ್ತಾರ, ಬೆಂಗಳೂರಿನಾಗ ಸಮಾವೇಶ ಮಾಡ್ತಾರ.
ಅಂಥವ್ರಿಗೆಲ್ಲ ಉತ್ತರ ಕೊಡೋದಿಲ್ರಪ್ಪ, ನೀವೇ ಅವ್ರಿಗೆ ಕೇಳ್ಕೊತ್ಕೊಂಡ್ರಿ.
ಸರ್, ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಡ್ದ ಹಿಂದೂಗಳ ಮೇಲೆ ಅನ್ಯಾಯ ಬಹಳ ಆಗ್ತಾ ಇದೆ ಸರ್.
ಅದಕ್ಕೆ ರೀ ಕಾಂಗ್ರೆಸ್ ಬಂದ ಮ್ಯಾಗ ಹಿಂದೂಗಳನ್ನ ದಬ್ಬಾಳಿಕೆ ಆಗ್ಲಕತ್ತೇಳಿ ಕರ್ನಾಟಕದಾಗ ಮದ್ದೂರು ಹಿಡಿದು ಇಡೀ ರಾಜ್ಯದ ಹಿಂದೂಗಳು ಒಂದಾಗ್ಯಾರ. ಈಗ ಇವ್ರು ಬರೀ ಮುಸ್ಲಿಮರು ತುಷ್ಟೀಕರಣ ಬಿಟ್ರೆ ಏನ್ ನಡ್ಸ್ಯಾರ ರಾಜ್ಯದಾಗ? ಅವ್ರಿಗೆ ರಿಸರ್ವೇಶನ್ ಕೊಟ್ರು, ಕಾಂಟ್ರಾಕ್ಟರ್ ಒಳಗೆ ರಿಸರ್ವೇಶನ್ ಕೊಟ್ರು, ಎಲ್ಲ ಆಫೀಸರ್ಗಳನ್ನು ಮುಸ್ಲಿಮರನ್ನ ಮುಖ್ಯಮಂತ್ರಿ ಕಚೇರಿ ಒಳಗೆ ನಾಲ್ಕೈದು ಮಂದಿ ಅವರೇ ಅದಾರ.
ಸರ್ ಇನ್ನೊಂದು
ಸಂಶಯ ಬರ್ಲಾಕತ್ತ ನಮಗೆ ಸಿದ್ದರಾಮಯ್ಯವ್ರ ಬಗ್ಗೆ.
ಸರ್, ಈಗ ಪಂಚಮಸಾಲಿ ಹೋರಾಟವನ್ನ ಹತ್ತಿಕ್ಕುವಗೋಸ್ಕರ ವೀರಶೈವ ಲಿಂಗಾಯತರು ಮುಂದೆ ಬಂದಿದ್ದಾರೆ, ಅಂದ್ರೆ ಸಮಾವೇಶ ಮಾಡ್ತಾ ಇದಾರ. ಹಿಂದೂ ಅನ್ನುವಂತ ಅಂದ್ರೆ ಕಳೆದ ಬಾರಿ ಸಿದ್ದರಾಮಯ್ಯ ಅವರೇ ಹೇಳಿದ್ರು ಏನಂತಂದ್ರ, ನಾವು ಲಿಂಗಾಯತರು ಪ್ರತ್ಯೇಕ ಧರ್ಮ ಮಾಡ್ತೀವಿ ಅಂತ ಕೈ ಸುಟ್ಕೊಂಡ್ರು. ಈಗ ಮತ್ತೆ ಹೊಳ್ಳಿ ಅದನ್ನೇ ಮಾಡ್ತಾ ಇದಾರ. ಏನಂತಂದ್ರೆ ಪ್ರತ್ಯೇಕ ಧರ್ಮ ಆಗ್ಬೇಕು, ನಾವು ಪ್ರತ್ಯೇಕ ಧರ್ಮದ ಹಿಂದೂ lingayat ಬರ್ಸಿದ್ರ ನಮ್ಗೆ ಧರ್ಮ ಸಿಗತ್ತ ಅನ್ನುವಂತ ಪ್ರಚಾರಗಳು ನಡ್ದಾವ. ಹಿಂದೂ ಬರ್ಸ್ಬ್ಯಾಡ್ರಿ,
ಈ ಸಲ ಪೂರ್ತಿ ಸಾಪ್ ಆಗ್ತಾರೆ ಅಷ್ಟೇ.
ಹಿಂದೂ ಬರ್ಸ್ಬ್ಯಾಡ್ರಿ, ವೀರಶೈವ ಅಂತ ಬರ್ಸ್ರಿ.
ನಮ್ಮ ಹಿಂದೂ ನಾವಂತರೂ ಹಿಂದೂ ಹಿಂದೂ ಅಂದ್ರೆ ಮೀಸಲಾತಿ ಸಿಗ್ತೈತೆ, lingayat ಅಂದ್ರೆ ಸಿಗುದಿಲ್ಲ. lingayat ಜಾತಿ ಅಂತ ಕನ್ಸಿಡರೇಷನ್ ಐತಿ.
ಸರ್, ಹಿಂದೂ lingayat ಅಂತ ಬರ್ಸರ ಧರ್ಮದ ಹೋರಾಟಕ್ಕೆ ಏನ್ರಿ ಹಿನ್ನಡೆ ಆಗತ್ತೆ ಸರ್? ಇದು ಈಗೇನ
ಯಾವ್ದಕ್ರಿ
ಪಂಚಮಸಾಲಿಗೆ ಅನ್ಯಾಯ ಆಗ್ತದೆ ಸರ್.
ಜಾತಿ ಗಂಟಿ ಒಳಗ ಹಿಂದೂ lingayat ಹಾಕಿರಂತ ಸರ್.
ಬೇರೆ ಯಾವ್ದಾದ್ರು ಬರ್ಸಿದ್ರೆ ಕಾನೂನು.
ಏನು ಹೋರಾಟ ನಡೆದೈತಲ್ಲ ಸರ್, ಅದಕ್ಕೇನ್ ಹಿನ್ನಡೆ ಆಗತ್ತ
ಹೋರಾಟ ನಡೆದೈತಿ.
ಯಾ ಯಾವ ಹೋರಾಟ
ಇದ ಸರ್? ಇದು ಏನಿದು lingayat ಧರ್ಮದ ಏನ್ ನಡೆದೈತಲ್ಲ ಸರ್, ಇದು ಲಿಂಗಾಯತ ಅಥವಾ ಧರ್ಮ ಧರ್ಮ ನಡೆದ ಏನ್ ಹೋರಾಟ ನಡೆದೈತಲ್ಲ, ಇದಕ್ಕೇನ್ರಿ ಹಿನ್ನಡೆ ಆಕತ್ತೇನಂತ ಸರ್?
ನೋಡ್ರಿ, ಈಗ ಎಲ್ಲಾರು ತಗೊಂಡಿದ್ದು ಹಿಂದೂ ಧರ್ಮದ ಹೆಸರಿನಿಂದ ಅವ್ರ ಜಾತಿ ಸೇರ್ಸ್ಯಾರ. ಕೆಲವೊಂದು ಲಿಂಗಾಯತರು ಸಹಿತ ಟೂ ಎದಾಗ ಹೋಗ್ಯಾರ. ಅವ್ರು ಏನಂತ ಹೇಳ್ಯಾರ ಅಲ್ಲಿ? lingayat ಅಂತ ಹೇಳಿಲ್ಲ, ವೀರಶೈವ ಉಪಯೋಗ ಮಾಡಿಲ್ಲ, ಹಿಂದೂ ತಮ್ಮ ಉಪಜಾತಿ ಹೇಳ್ಯಾರ. lingayat ಇದೇನು ವೀರಶೈವ ಐತಲ್ಲ, ಇದು ಏನು ಧರ್ಮ ಅಂತ ಹೇಳಿ ಕೇಂದ್ರ ಸರ್ಕಾರ ಕನ್ಸಿಡರೇಷನ್ ಮಾಡಿಲ್ಲ. ಎಲ್ಲಿವರೆಗೆ ಆರು ಧರ್ಮ ಅದಾವ ಅವತ್ರನ್ನ ಬಿಟ್ಟು ನೀವು ಏನೇ ಮಾಡಿದ್ರು ಅದು ತಿರಸ್ಕೃತ ಆಗ್ತೈತಿ.
ಸರ್, ನಿನ್ನೆ ಒಕ್ಕಲಿಗರ ಮೀಟಿಂಗ್ ಇತ್ತು ಸರ್.
ಆರಿ
ನಿನ್ನೆ ಒಕ್ಕಲಿಗರ ಮೀಟಿಂಗ್ ಇತ್ತು, ಆದ್ರೆ ಎಲ್ಲ ಇದು ಲಿಂಗಾಯತರು ಹೋಗಿದ್ದಿಲ್ಲ ಸರ್ ಯಾರು, ಅದ್ರ ಬಗ್ಗೆ ಏನು?
ಆರಿ
ನಿನ್ನೆ ಒಕ್ಕಲಿಗರ ಮೀಟಿಂಗ್ ಇತ್ತು, lingayat ಸಮಾಜ ಸಮಾಜದವ್ರು ಯಾರು ಹೋಗೇ ಇಲ್ಲ.
ಲಿಂಗಾಯತ್ರೆ ಒಕ್ಕಲಿಗರು ಅವ್ರು ಬೇರೆ ಅಲ್ಲ, ನಾವು ಲಿಂಗಾಯತರು ಬೇರೆ.
ಹ್ಮ್.
ಸರ್, ಈಗ ದಸರಾ ಉದ್ಘಾಟನೆ ವಿಚಾರ ಭಾನು ಮುಸ್ಲಿಂ ವಜಾ ಮಾಡಿದ್ರು ಸರ್.
ಹಾ, ಯಾರೀ?
ಕರ್ನಾಟಕದಿಂದ ನಿಮಗೆ ಇಷ್ಟೊಂದು ಬೆಂಬಲ
ಬೆಂಬಲ ಜನರು ಮತ್ತೆ ಸಿಗ್ತಾರೆ ಸರ್.
ಅದು ಹಿಂದೂ ಸಲುವಾಗಿ ಸಿಗ್ಲಾಕತ್ತೆ, ನನಗತ್ ಸಿಗ್ಲಾಕತ್ತಲ್ಲ.
ಹಾಂ ಸರ್.
ನೋಡ್ರಿ, ರಾಯಚೂರು ಜಿಲ್ಲೆ ಒಳಗ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಎಸ್ ಸಿ ಎಸ್ ಟಿ ಜನಾಂಗದವ್ರು ಅದಾರ, ಹಿಂದುಳಿದವರು, ದಲಿತರು ರಾಯಚೂರಿನಾಗ. ಏನ್ರಿ, ಅಲ್ಲಿ ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನ ಸೇರಿದ್ರು ಮೊನ್ನೆ ಹೋದಾಗ.
ಸರ್, ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ ಸರ್?
ಮದ್ದೂರು ಅಲ್ಲಿ ಒಂದು ಲಿಂಗಾಯತರ ಮನೆ ಇಲ್ಲ, ಅಲ್ಲಿ ಇಪ್ಪತ್ತು ಸಾವಿರ ಮಂದಿ ಕೂಡಿದ್ರು. ಅದು ಏನು ನನ್ನ ಸಲಾಗಲ್ಲ. ಈ ಸಿದ್ದರಾಮಯ್ಯನವ್ರು ಏನು ಹಿಂದೂ ಧರ್ಮದ ಮೇಲೆ ಗದಾಪರ ಮಾಡ್ಲಕತ್ತಾರಲ್ಲ, ಅದರ ಪರಿಣಾಮ ಇವತ್ತು ಜನ ತೋರಿಸ್ಕೊಳ್ಳಕತ್ತಾರ.
ಸರ್, ಇನ್ನಾದ್ರೂ ನಿಮ್ಮ ಪಾರ್ಟಿ
ನಮ್ಗ ಹಿಂದೂ ಬೇಕಾಗೈತಿ, ಹಿಂದುತ್ವ ಬೇಕಾಗೈತಿ ಹೊರತು ಜಾತಿ ಜಾತಿ ಮೇಲೆ ಒಡೆಯುವಂಥವ್ರು ಬೇಕಾಗಿಲ್ಲ ಅಂತ ಸಂದೇಶ ಅದು.
ಸರ್ ಸರ್
ನನ್ನ ಸರ ಸೇರಾರ್ಥ ನಾ ಎಲ್ಲಿ ಹೇಳ್ಕೋದಿಲ್ಲ.
ಸರ್, ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ?
ಏ ಅಣ್ಣ, ಸ್ವಲ್ಪ ಗಪ್ರಿ.
ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ ಸರ್?
ನಾ ಯಾಕೆ ಗುಡ್ ನ್ಯೂಸ್ ಅವ್ರ ಮನೆ ಬಾಗಲಕ್ಕೆ ಹೋಗಿ ನಿಂದ್ರಲ್ರಿ.
ಇಲ್ಲ, ಜನರ
ಸರ್, ಕೊನೆ ಕೊನೆ ಸರ್, ಕೊನೆ ಸರ್, ಕೊನೆ ಕ್ವಶನ್
ನೀವ್ ಯಾಕೆ ಅಡ್ಡ ಗಡಿಬಿಡಿ ಒಳಗೆ ಬಿದ್ದಿರಿ? ನಾ ಏನ್ ಮಾಡ್ತೀನಿ ಮುಂದೆ ಹೇಳ್ತೀನಿಲ್ಲ. ಈಗ ಯಾಕೆ?
ಸರ್, ಕೊನೆ ಕ್ವಶನ್.
ಪ್ರತಾಪ್ ಸಿಂಹ ಹಾಕಿರ್ತಕ್ಕಂಥ ಅರ್ಜಿಯನ್ನ ರಿಜೆಕ್ಟ್ ಮಾಡಿದ್ರು ಸರ್ ಸುಪ್ರೀಂ ಕೋರ್ಟ್ ಬಾನು ಮುಷ್ತಾಕ್ ಅವ್ರಿಗೆ ತಗೋಬಾರ್ದು ಅನ್ನೋ ಕಾರಣಕ್ಕೆ.
ಏನು ನೋಡ್ರಿ, ಕೆಲವೊಂದು ಧಾರ್ಮಿಕವಾಗಿ ಧಾರ್ಮಿಕವಾಗಿ ಎದುರಿಸ್ಬೇಕು. ಎಲ್ಲದಕ್ಕೂ ನ್ಯಾಯಾಲಯಕ್ಕೆ ಹೋಗ್ಬಾರ್ದು. ನ್ಯಾಯಾಲಯ.